ಬೆಳಗಾಗ ಎಷ್ಟೊತ್ತಾಯ್ತು, ಈ ಹುಡುಗಿ ಇನ್ನೂ ಎದ್ದೇಳಲ್ವಲ್ಲಪ್ಪ, ಎಷ್ಟೊತ್ತಿಗೆ ಎದ್ದೇಳ್ತಾಳ ಕಾಣೆ. ಓಹೋ ಮಹಾರಾಣಿ, ನಾವೇ ಬೆಡ್ ಕಾಫಿ ಗಿಫಿ ತಗೊಂಡೋಗಿ ಹೇಳಿಸ್ಕೊ ಬರ್ಬೇಕೇನೋ ಮೇಕೆ. ಏಯ್ ಅಕ್ಷತಾ, ಅಕ್ಷತಾ, ಒತ್ತು ಹೋಗೈತಿ, ಎಷ್ಟೊತ್ತಾಯ್ತು ಎದ್ದಾಳೆ ಮೇಕೆ, ಏನೇ ಮಾಡ್ತಿದೀಯಾ? ಹೊಸ್ದಾಗ್ ಮದ್ವೆ ಆಗಿರೋ ಹೆಣ್ಣು ಹೆಂಗಿರ್ಬೇಕು? ಬಾಗ್ಲು ಗೀಗ್ಲು ಬಾರ್ದು, ಕಸ ಗಿಸ ಬಾರ್ದು, ಬಾಗ್ಲು ನೀರಾಕಿ ರಂಗೋಲೆ ಬಂಗೋಲೆ ಬಿಡೋದ್ ಬಿಟ್ಟು ಮನ್ಗವಳು ಇನ್ನುವೆ. ಏ ಅಕ್ಷತಾ, ಏ ಅಕ್ಷತಾ, ಇವಳಿಗೇನ್ ಕಿವಿ ಕಿವಿ ಕೇಳಕ್ಕಲ್ವಾ? ಇಷ್ಟುದ್ದ ಕಿರ್ಚಿದ್ರೆ ಎದ್ದೇಳ್ತೇವಲ್ಲ ಮೇಕೆ. ಏ ಅಕ್ಷತಾ, ಅತ್ತೆ ಅತ್ತೆ ಕೇಳಿಸ್ತಾ ಇದೆ ಅತ್ತೆ, ಅತ್ತೆ ಹೇಳಿ ಅತ್ತೆ. ಒತ್ತೋಗಿ ಎಷ್ಟೊತ್ತಾಯ್ತೆ, ನಿನ್ನ ಮಲಗಿದೆಯಲ್ಲ ನಿಂಗೇನು? ನಿಮ್ಮಪ್ಪ ನಿಮ್ಮವ್ವ ಹೇಳ್ಕೊಟ್ಟಿಲ್ವಾ ಬೆಳಗ್ಗೆ ಎದ್ದು ಏನೇನ್ ಮಾಡ್ಬೇಕು ಅಂತ? ಇಲ್ಲ ಅತ್ತೆ, ಗೊತ್ತು ಅತ್ತೆ, ಮಾಡ್ತೀನಿ ಅತ್ತೆ. ಸ್ವಲ್ಪ ಸುಸ್ತಾಗಿತ್ತು, ಹಂಗೆ ಮಲ್ಕೊಬಿಟ್ಟಿದೆ. ಓಹೋ, ಓಡ್ ಬಂದು ಮದ್ವೆ ಆಗೋದಲ್ಲ, ಸಂಸಾರ ಮಾಡ್ಬೇಕು, ಆವಾಗ ಗೊತ್ತಾಗೋದು. ಏನು ಓಡ್ ಬಂದು ಏನೋ ಇದ್ ಮಾಡಿದೀನಿ ಅನ್ನಂಗಲ್ಲ, ನಾಲ್ಕು ಜನದ ಮುಂದೆ ಚೆನ್ನಾಗಿ ಕತ್ತೆತ್ಕೊಂಡ್ ಬಾಳಿ ತೋರಿಸ್ಬೇಕು. ಹ್ಞೂ ಸರಿ ಅತ್ತೆ, ಮಾಡ್ತೀನಿ ಅತ್ತೆ. ಹೋಗು ಹೋಗು ಮಾಡು. ಇದ್ಯಾವ್ದಿದು ಕೆಂಪಕ್ಕ ಮನೆ ಹೊಸ ಹುಡುಗಿ ಕಾಣಿಸ್ತೈತಲ್ಲ, ಯಾವ್ದಿದು? ಯಾವ್ದೋ ನೆಂಟ್ರು ಹುಡುಗಿ ಇರ್ಬೇಕು. ಓ ಚೆನ್ನಾಗೆ ಬಿಡಿಸ್ತೀಯ ಕಣೆ ರಂಗೋಲಿಯ. ಇದ್ನೇ ಸಂಜೆವರೆಗೆ ಬಿಡಿಸ್ಕೊಂಡ್ ಕುತ್ಕೋಬೇಡ, ನಡಿ ನಡಿ ಒಳಗೆ ಕೆಲ್ಸವೇ. ತಿಂಡಿ ಮಾಡಿ ನಡಿ, ಪತ್ರೆ ಗಿತ್ರೆ ಬೆಳಿಕೊಂಡು ಅಡ್ಗೆ ಕಸ ಗಿಸ ಗುಡ್ಸ್ಕೊಂಡು ನಡಿ, ತಿಂಡಿ ಮಾಡು. ಹ್ಞೂ ಅತ್ತೆ, ಸರಿ ಅತ್ತೆ, ಆಯ್ತು.
ಏನ್ ಡಾರ್ಲಿಂಗ್, ಇಷ್ಟು ಬೇಗ ಎದ್ಬಿಟ್ಟಿದ್ಯಾ? ಏನು ನಮ್ಮ ಹುಡುಗಿ ಬಾಗ್ಲಿ ನೀರು ಹಾಕೋದೇನು, ರಂಗೋಲಿ ಬಿಡೋದೇನು, ಇವು ದೊಡ್ಡೋಳಾಗ್ಬಿಟ್ಲು ಕಣಪ್ಪ.
ಹಾ, ನಾನೇನ್ ಮಾಡ್ತಾ ಇಲ್ಲ, ಅತ್ತೆನೇ ಹೇಳಿದ್ದು.
ಓಹೋ, ಹಂಗಾರೆ ನೀನು ಬರೀ ಅತ್ತೆ ಮಾತಾ ಕೇಳೋದು, ನಮ್ಮ ಮಾತೇನು ಕೇಳಲ್ವಾ?
ನಂಗೆ ನಿನ್ ಜೊತೆ ಮಾತಾಡಕ್ ಟೈಮ್ ಇಲ್ಲ. ನಿಮ್ಮಮ್ಮ ಹೇಳೈತೆ ತಿಂಡಿ ಮಾಡ್ಬೇಕಂತ. ತಿಂಡಿ
ಓಹೋ, ನಿಂಗೆ ತಿಂಡಿನೂ ಮಾಡಕ್ ಬರುತ್ತಾ?
ಟ್ರೈ ಮಾಡ್ತೀನಿ, ನಂಗೇನ್ ಬರಲ್ಲ.
ಸರಿ ಸರಿ, ಟ್ರೈ ಮಾಡು.
ಲೋ ಮಗ, ನಿಮ್ಮನೆ ಹುಡುಗಿ ಐತರ, ಹುಡುಗಿ ಯಾರ್ಲಾ?
ನನ್ನ ಹೆಂಡತಿ ಆಂಟಿ ಅವಳು.
ನಿನ್ನ ಹೆಂಡ್ತಿ ಅದ್ಯಾವಾಗ್ಲೂ ಮದುವೆ ಆದ ಮಗ?
ನೆನ್ನೆನೆ ಅದೇ ಕಣಂಟಿ, ನೆನ್ನೆನೆ ಓಡ್ ಬಂದು ಮದುವೆ ಆಗಿ ಬಂದ.
ಸರಿಯಾಗಿ ಹೇಳ ಮಗ, ಅದಕ್ಕೆ ಅಂಗಡಿಯ?
ಇಲ್ಲ ಆಂಟಿ, ನಿಜಾನೇ ಹೇಳ್ತಿರೋದು.
ಅಯ್ಯೋ ಹೋಲ ಮಗ, ನಾನು ಕೆಂಪಕ್ಕನ ಕೇಳ್ತೀನಿ.
ಹೋಗಿ ಕೇಳೋಗಿ ನೀವೇ.
ನಿಮ್ಮ ಮನೆ ನಿಂಗೇನು ಹೇಳಕ್ ಕೊಟ್ಟಿಲ್ವಾ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ಬೇಕು ಅನ್ನೋದ? ಸುಮ್ಮನೆ ಹಿಂಗೆ ತಿರುಗ್ತಾ ಇದೆಯಲ್ಲ ಬಿಚ್ಚಲಗೌರ ಮುಂತಾರ. ಇಲ್ಲ ಅತ್ತೆ, ಹೇಳ್ಕೊಟ್ಟಿದ್ದಾರೆ. ಸರಿ ಅತ್ತೆ, ಮಾಡ್ತೀನಿ. ಹೋಗು, ಸ್ನಾನ ಗಿನ ಮಾಡ್ಕೊಂಡು ಪೂಜೆ ಮಾಡೋಗು ಮೊದ್ಲು. ಇಲ್ಲೇ ತಿರ್ಗಿ ಬಂದೆ ಬಿಚ್ಚಲಗೌರ ಮುಂತಾರ ನಾಚಿಕೆಲ್ದಾಳೆ. ಸರಿ ಅತ್ತೆ, ಆಯ್ತು. ರಂಗೋಲಿ ಚೆನ್ನಾಗಿ ಬಿಟ್ಲು ಅಂದ ತಕ್ಷಣ ಬಂದ್ಬಿಟ್ಟು ತಲೆ ಮೇಲೆ ಕುತ್ಕೊಬಿಟ್ಟಿಯ. ನೀನ್ ಹೆಂಗಿರ್ಬೇಕಂಗಿರು. ನಾ ಈ ಮನೆಗೆ ನಾನೇ ಅತ್ತೆ, ನೀನೇ ಸೊಸೆ. ಅದೇನಾರ ಬದ್ಲು ಗಿದ್ಲಾಯ್ಸಕ್ ಹೋಗಿದೀಯ, ಕೈ ಕಾಲು ಮುರಿದು ಬಿಡ್ತೀನಿ. ಇಲ್ಲ ಅತ್ತೆ, ಹಾಗೇನಿಲ್ಲ ಅತ್ತೆ. ಹ್ಞೂ ಹೋಗು. ಒಂಚೂರು ಹೊಗಳಿದ್ರೆ ತಲೆ ಮೇಲೆ ಬಂದು ಕುತ್ಕೊಬಿಡ್ತಾಳೆ.
ಸರಿ ಆದಳು ಇವಳು.
ಅಮ್ಮ, ಈ ಮನೆಗಳು ಹೊಸ್ದಾಗಿ ಬಂದಿದ್ದಾಳೆ ಕಣಮ್ಮ, ಅವಳಿಗೆ ಏನು ಗೊತ್ತಾಗಲ್ಲ. ನೀನಕ್ಕಮ್ಮ ಅವಳ ಮೇಲೆ ಹಂಗ್ರೆ ಎತ್ತೀಯಾ?
ಎಲ್ಲ ಗಂಡ್ಸೆ. ಹ್ಞೂ, ನೀನ್ ಸರಿಯಾದ ನೋಡು, ನನ್ನ ಮೇಲೆ ಬಂದಿದ್ಯಾ ನೀನು? ನೀನ್ ಎರ್ತಿಗ್ ನೀನು ಬುದ್ಧಿ ಹೇಳ್ಕೋಗು, ನನ್ಗೇನ್ ಹೇಳ್ತಿದ್ಯಾ?
ಏ, ಅಲ್ಲ ಕಣಮ್ಮ, ಹೊಸ್ದಾಗಿ ಬಂದವಳೆ, ಒಂದು ಸ್ವಲ್ಪ ನಿಧಾನ ಕೇಳ್ಕೊಡು, ರೇಗ್ ಬೇಡ, ಎದ್ರಕೋತಾಳೆ.
ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ ಒಬ್ಬರ್ ತಂದು. ನಡ್ಲಾ ಕಡಿಕೆ ಬಂಗಿಗ ಮಾಡಗ್ಲ ಇದು.
ಅಮ್ಮ, ನಾನು ನಿಂಗೆ ಏನೋ ಹೇಳಿದ್ರೆ ಏನೇನೋ ಮಾತಾಡ್ತೀಯನಮ್ಮ ನೀನು.
ಏನೇನೋ ಮಾತಾಡ್ತಿಲ್ಲ, ಮೆಟ್ ಕೈಗೆ ಬಂದ ಹೋಲ ಕಡಿಕೆ ಬಂದ್ಬಿಟ್ಟ ಇಲ್ಲಿ ಹೆಂಡತಿ ವಯಸ್ಕ ಮಾತಾಡಕ್ಕೆ. ನಡಿಲ ಕಡಿಕೆ ಸರಿಯಾ?
ನಮ್ಮ ಅಮ್ಮಂಗೊಂಥರ, ನಮ್ಮ ಅಮ್ಮಂಗೆ ಯಾರು ಬಾಯ್ ಕೊಡಕ್ಕಾಯ್ತದೆ? ತೆಗೆ ತೆಗಿ.
ನಿನ್ ಹೆಂಡತಿಗೆ ಸೀರೆ ಸೀರೆ ಉಟ್ಕೊಳಕ್ ಹೇಳು. ಅಲ್ಲಿ ಹಂಗ ಚಡ್ಡಿ ಮಿಡ್ಡಿಗಳೆಲ್ಲ ಬಿಟ್ಬಿಟ್ಟು ಸೀರೆ ಉಟ್ಕೊಳಕ್ ಹೇಳು ಸೀರೆ.
ಅಮ್ಮ, ಅವಳು ತಂದಿರ ಕಣಮ್ಮ ಸೀರೆಯ, ತಂದಿರೋದೇ ಅವಳು ಚಡ್ಡಿ ಮಿಡ್ಡಿಗಳು. ಹ್ಞೂ, ಪ್ಯಾಂಟ್ ಶರ್ಟು ಚಡ್ಡಿ ಅಷ್ಟೇ ತಂದಿರೋದು. ನಿನ್ನೆ ಒಂದೆರಡು ಸೀರೆ ಇದ್ರೆ ಕೊಡು ಮತ್ತೆ, ಉಡ್ಕೋತಾಳೆ.
ಹ್ಞೂ, ಯಾಕೆ ಬಂದ್ಬಿಡು, ನನ್ ಸೀರೆ ಕೊಡನ್ ನಾನು. ಅಯ್ಯ ಅಂತಂದ ಹದಿನೈದು ಕೊಡಕ್ ಹೇಳು.
ಮತ್ತೆ ಸುಮ್ಮನಿರು ಮತ್ತೆ, ಸಂಜೆ ಯಾಕೆ ನೀನು ಹೇಳ್ತೀಯ?
ಹೋಗ್ಲಾ ಅಡ್ಕಸ್ಪಿ, ನಿಂಗ್ ಹೊಡಿಬೇಕಂತ ಹೋಲೆ ಅಕ್ಕಡದಲ್ಲಿ ನಿಂಗೆ. ಓ ಏನು ಓಡ್ಸ್ಕೊ ಬಂದಿರೋದಲ್ಲ ಅಂತ ಭಯ ಭಕ್ತಿ ಇಲ್ದಂಗ್ ಮಾತಾಡ್ತಾನೆ ಲೋಪರ್ ನನ್ ಮಗ. ಮೆಟ್ಟು ಮೆಟ್ಟ ಹೊಡಿತೀನಿ ನನ್ ಮಗನೇ ನಿಂಗೆ. ನಾನ್ ಯಾಕೆ ಕೊಡೋಣ ನನ್ ಸೀರೆಯ? ನನ್ ಸೀರೆ ಯಾಕೆ ಕೊಡಂದ ನಾನು? ಚಡ್ಡಿನಾರ ಹಾಕೊಳಕ್ ಹೇಳು, ಮಿಡ್ಡಿನಾರ ಹಾಕೊಳಕ್ ಹೇಳು, ಇಲ್ಲ ಹಂಗೆ ಇರಕ್ ಹೇಳು. ನಾನೇ ಕೊಡೋಣ ನನ್ ಸೀರೆಯ? ಓಹೋ, ಸುಮ್ನಿದ್ರೆ ಜಾಸ್ತಿ ಮಾತಾಡ್ತಾನೆ ನನ್ ಮಗ. ಬಂದ್ರಂಗೆ ನಾಲ್ಕು ಸೀಲ್ಬಿಡ್ತೀನಿ.
ನಿನ್ನ ಜೊತೆ ಯಾರು ಮಾತಾಡ್ತಾರೆ? ಹೋಗು, ಬೈಕ್ ಹೋಗು.